ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಸುಲಭ ಶೌಚಾಲಯಗಳನ್ನು ನಿರ್ವಹಣೆಗೆ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳಿಗೆ ನೀಡಬೇಕು, ಹೊರ ರಾಜ್ಯದ ಬಿಹಾರಿಗಳಿಗೆ ನಿರ್ವಹಣೆಗೆ ಕೊಡಬಾರದು ಎಂದು ಸಫಾಯಿ ಕರ್ಮಚಾರಿ ಆಂದೋಲನದ ಮುಖಂಡರಾದ ರಾಜ್ಕುಮಾರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಮಹಾನಗರ ಪಾಲಿಕೆ ಅಧೀನದಲ್ಲಿ ಸುಮಾರು 160 ಕುಟುಂಬಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳಾಗಿದ್ದು, ಸದರಿಯವರಿಗೆ ಹೊಸದಾಗಿ ನಿರ್ಮಿಸಿದ ಸುಲಭ ಶೌಚಾಲಯಗಳನ್ನು ನಿರ್ವಹಣೆಗೆ ನೀಡಬೇಕೆಂದು ಸುಮಾರು ಬಾರಿ ವಿನಂತಿಸಿದ್ರೂ ಸಹ ಪಾಲಿಕೆಗೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಟೆಂಡರ್ನಲ್ಲಿ ಎಂಎಸ್ ಸರ್ಟಿಫಿಕೇಟ್ ಇರುವವರಿಗೆ ಪ್ರಾತಿನಿಧ್ಯ ನೀಡುತ್ತಿದ್ದೀರಿ ಎಂದು ಹೇಳುತ್ತಿದ್ದು, ಆದರೆ ಇದೀಗ ಸದರಿ ಶೌಚಾಲಯಗಳನ್ನು ಹೊರರಾಜ್ಯದ ಬಿಹಾರಿಗಳಿಗೆ ನೀಡುತ್ತಿದ್ದಾರೆ. ನಗರದ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳು ಕಡು ಬಡವರಾಗಿದ್ದು, ಅವರಿಗೆ ಪುನರ್ವಸತಿಗೊಳಿಸುವ ಜವಾಬ್ದಾರಿ ಪಾಲಿಕೆಯವರದಾಗಿದೆ. ಅಧಿಕಾರಿಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳಿಗೆ ನಿರ್ವಹಣೆಗೆ ನೀಡದೆ ಹೊರರಾಜ್ಯದ ಬಿಹಾರಿಗಳಿಗೆ ನೀಡುತ್ತಿದ್ದು, ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ನಾವು ಯಾವುದೇ ಟೆಂಡರ್ನಲ್ಲಿ ಭಾಗವಹಿಸಿದ್ರೆ ಬೇರೆ ಬೇರೆ ತರಹದ ನಿರ್ಬಂಧನೆ ಸೇರಿಸಿ ದುರುದ್ದೇಶದಿಂದ ನಮಗೆ ನೀಡದೆ ಅಧಿಕಾರಿಗಳು ತಮ್ಮ ಲಾಭಕ್ಕೋಸ್ಕರ ಬಿಹಾರಿಗಳಿಗೆ ನೀಡುತ್ತಿದ್ದಾರೆ. ಒಂದು ವೇಳೆ ಮಹಾನಗರ ಪಾಲಿಕೆ ಹಾಗೂ ಕಲಬುರಗಿ ಜಿಲ್ಲೆ ಪುರಸಭೆ, ನಗರಸಭೆ ಅಧಿಕಾರಿಗಳು ಬಿಹಾರಿಗಳಿಗೆ ನಿರ್ವಹಣೆಗೆ ನೀಡದೆ ನಮ್ಮ ಮ್ಯಾನ್ ಹೋಲ್ ಸ್ಕ್ಯಾವೆಂಜರ್ಗಳಿಗೆ ನೀಡಬೇಕು. ಇಲ್ಲದೆ ಹೋದರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ವ್ಯಾಪ್ತಿಯಲ್ಲಿ ಬರುವ ಸುಲಭ ಶೌಚಾಲಯಗಳನ್ನು ಏನು ಹೊಸದಾಗಿ ನಿರ್ಮಾಣ ಮಾಡ್ಯಾರ, ಅದನ್ನು ಮ್ಯಾನ್ಯುವಲ್ ಸ್ಕ್ಯಾವೆಂಜರಿಗೆ ಕೊಡ್ಬೇಕು ಮತ್ತು ಅವ್ರಿಗೆ ಪುನರ್ವಸತಿಯಲ್ಲಿ ಇದು ಆತಂತೇಳಿ ನಾವು ಭಾಳಷ್ಟು ಸಾರಿ ಲೆಟ್ರನ್ನು ಕೊಟ್ಟಿವಿ. ಮತ್ತು ಪೌರಾಡಳಿತ ಏನು ಸಚಿವರಿದ್ದಾರೆ ರಹೀಮ್ ಖಾನ್ ಅವ್ರ ಲೆಟ್ರನ್ನು ನಾವು ಅವ್ರಿಗೆ ಕಮಿಷನರ್ ಕೊಟ್ಟಿದ್ದೀವಿ.
ಏಳವ ಸರ್.
ಏಳು ಅವ್ರಿ.
Ram Mandir circle.
Sir, Ram Mandir circle, near Aland check post, Panchsheel Nagar. ಹಾಂ ಸರ್, ಅದ್ರಾಗ ಅವ ಅದ್ರಾಗ ಇದೆ ಸರ್.
ಹಾಂ ಸರ್. ಇನ್ನೂ ಹಳಿವ್ನು ಸಾಕಷ್ಟು ಅವ ಸರ್. ಅವೆಲ್ಲ ಬಿಹಾರಿಗಳಿಗೆ ಕೊಡ್ಲತ್ತಾರ ಅವರು.
ಸಾಕಷ್ಟು ಅವ.
ಆ ಹೊರ ರಾಜ್ಯದ ಬಂದದ್ದು ಬಿಹಾರಿಗಳಿಗೆ ಯಾಕೆ ಕೊಡ್ತೀರಿ? ನಾವು ಲೋಕಲ್ನಿಂದ ನಾವು ತಾತ ಅವ್ರ ಕಾಲದಿಂದ ಇಲ್ಲಿ ಕೆಲಸ ಮಾಡ್ಕೊತ ಬಂದಾರ. ಅದು ನಮಗೆ ಕೊಟ್ಟಂತ ಸಾಕಷ್ಟು ಸರಿ ಲೆಟ್ರನ್ನು ಕೊಟ್ಟಿವಿ, ಮಿನಿಸ್ಟರ್ ಲೆಟ್ರನ್ನು ತಂದು ಕೊಟ್ಟಿವಿ ಅವರಿಗೆ, ಕಮಿಷನರ್ಗೆ.
ಕಮಿಷನರ್ ಸರ್ ಕೇಳ್ತಾರೆ ಸರ್ ನಮಗೆ, ನಿಮಗೆ ಕೊಡ್ಬೇಕಂತ.
ಸರ್, ಒಬ್ಬರು ಮಾಡ್ತಾರೆ, ಒಬ್ಬರದೊಂದು ಕ್ಲಿಯರ್ ಒಂದು ಡೀಟೇಲ್ ಆಗಿ
ಅದು ಟೆಂಡರ್ನಲ್ಲಿ MS certificate ಇದ್ದವ್ರಿಗೆ ನಾವು ಆದ್ಯತೆ ಕೊಡ್ತೀವಿ ಅಂತೇಳಿ ಅದನ್ನು ನಮೂದನೆ ಮಾಡ್ಯಾರ. ಕಮಿಷನರ್ ಹೋಗಿ ಕೇಳಿದೆವಪ್ಪ ಅಂದ್ರೆ ನಾವು ಕೊಡಲ್ಲ, ಮ್ಯಾನೇಜ್ ಕಂಜರಿಗೆ ಯಾಕೆ ಕೊಡ್ಬೇಕು ಅಂತ ಹೇಳ್ತಾರೆ ಅವರು. ಒಟ್ಟಾಗಿ ನೋಡ್ಬೇಕಂದ್ರೆ ಸರ್, ಇದರಲ್ಲಿ ಅಧಿಕಾರಿಗಳು ಲೋಪ ಜಾಸ್ತಿ ಅದ. ಲೋಕಲ್ದವ್ರಿಗೆ ಕೊಡೋದು ಬಿಟ್ಟು ಬಿಹಾರಿಗಳಿಗೆ ಕೊಟ್ರೆ ಯಾಕೆ ಲೋಕಲ್ನಿಂದ ಅವ್ರಿಗೆ ಅವ್ರ ಸ್ವಂತ ವೆಚ್ಚ ಇದು ಆಗಲ್ಲ.
ಸರ್, ಅದು ಟೆಂಡರ್ ಕರೆದಿರ್ತಾರಲ್ಲ, ನೀವು ಕೂಡ ಟೆಂಡರ್ ಹಾಕಿರ್ತೀರ.
ಟೆಂಡರ್ ಹಾಕಿವಿ ಸರ್ ನಾವು.
ಹಾಕಿ ಸರ್.
ಹಾಕಿದಾಗ ಅವರು ಕಡಿಮೆ ರೇಟಿಗೆ ನಾವು ಕ್ಲೀನ್ ಇದು ಕಾಪಾಡ್ಕೊಂಡು ಹೋಗ್ತೀವಿ ಅಂತೇಳಿ ಅವ್ರೇನಾದ್ರು ಮೆನ್ಷನ್ ಮಾಡಿದರೆ, ಅಥವಾ ನಿಮಗೆ ಜಾಸ್ತಿ ರೇಟ್ ಕೊಟ್ಟರೆ ನಿಮ್ಗೆ ಯಾಕೆ ಕೊಡ್ತಾರೆ ಹೇಳಿ ಅವರು?
ಇಲ್ಲ, ಅದು ಕರೆಕ್ಟ ಸರ್. ಅವು ನಾವು ಲೋಕಲ್ದವ್ರು ನಮಗೆ ಆದ್ಯತೆ ಕೊಡ್ಬೇಕಲ್ರಿ ಅವರು.
ಅಲ್ಲಲ್ಲ, ಆದ್ಯತೆ ಅಂದರೆ ಈಗ ನಿಮ್ಗೆ ಒಂದು 3 ಕೋಟಿ ಇರ್ತದೆ, ಒಂದು 100 ಲಕ್ಷ ಇರ್ತದೆ ತಿಳ್ಕೊಳ್ಳಿ.
ಹಾಂ.
ಅವ್ರು 50 ಲಕ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿರ್ತಾರೆ.
ಇಲ್ಲ.
ಆ ಥರ ಟೆಂಡರ್ ಇದ್ರೆ ಅವರು ನಿಮಗೆ
ಸರ್, ಒಂದು ಟೆಂಡರ್ ಕಂಡೀಷನ್ ಕರ್ದಾರ ಸರ್. ನನ್ನ ಬಲ್ಲಿ ಅದರ ಟೆಂಡರ್ ಕಾಪಿ ಐತಿ. ಅದರ ಕಂಡೀಷನ್ ಬೇರೆ ಹಾಕ್ಯಾರ ಸರ್. ಮತ್ತು ಟೆಂಡರ್ ಕಂಟಿನ್ಯೂ ಟೆಂಡರ್ನಾಗ ಟೆಂಡರ್ ಕಂಡೀಷನ್ ಬೇರೆ ಹಾಕ್ಯಾರ. ಈಗ 60,000ದ ಒಂದು ಟೆಂಡರ್ ಐತಿ ಸರ್. ಅದ್ರದ್ದು ಬ್ಯಾಂಕ್ ಯಾರು ಬ್ಯಾಂಕ್ ಸರ್ಟಿಫಿಕೇಟ್ 60,000ದೇ ಬೇಕಲ್ಲ, ಅದಕ್ಕೆ 4 ಲಕ್ಷದ ಕೇಳಾರ ಸರ್. ಬಲ್ಲಿ ಕಾಪಿ ಐತೆ, ಕೊಡ್ರಿ ಅಂದ್ರೆ ನಿಮ್ಗೆ ಕೊಟ್ಬಿಡ್ತೀನಿ ಸರ್ ಇಲ್ಲೇ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.